哪里？Oh ಎಲ್ರು ನೋಡಿ ನಮಸ್ತೆ ಇವತ್ ಬಂದ್ಬಿಟ್ಟು ಹದಿನಾಲ್ಕನೇ ತಾರೀಕು ಧರ್ಮಸ್ಥಳ ಕ್ಷೇತ್ರದಲ್ಲಿ ಹೆಣ್ಮಕ್ಳಿಗೆ ಬರ್ಯಾದೇನು ಇಲ್ಲ ಹೆಣ್ಮಕ್ಳು ರೇಪ್ ಆ ಮ್ಯಾಮ್ ನಿಮ್ ಹೆಸರು ಹೇಳಿ ಇನ್ನೊಂದು ಸತಿ ಆ ನನ್ನ ಹೆಸರು ಮಿಥುನಾ ಅಂತ ಮ್ಯಾಮ್ ಇವತ್ತು ಏನು ಆಯಿತು ಧರ್ಮಸ್ಥಳದಲ್ಲಿ ಏನು ಇಲ್ಲ ಫೋಟಿಂಗ್ ಬಂದ್ಬಿಟ್ಟು ನಂದು ಮ್ಯಾರೇಜ್ ಇತ್ತು ಓಕೆ ಮ್ಯಾರೇಜ್ ಮುಗಿಸಿಕೊಂಡು ಅಲ್ಲಿ ಆ 호텔 ಹೆಸರೇನಾ ಬುಕ್ ಮಾಡಿದ್ನೋ ಸಾಕೇತ್ ಸಾಕೇತ್ ಗೆಸ್ಟ್ ಹೋಟ್ಲ್ ಅಂತ ಅಲ್ಲಿ ಹೋಟೆಲ್ ಅಲ್ಲಿ ನಾವು ರೂಮ್ ಬುಕ್ ಮಾಡ್ತೀವಿ ಸಾಕೇತ್ ಗೆಸ್ಟ್ ಹೌಸ್ ಅಲ್ವಾ ಹಾ ಹಾ ಹೌದು ಓಕೆ ರೂಮ್ಸ್ ಬುಕ್ ಮಾಡಿದ್ವಿ ನಾವು ರೂಮ್ ಚೆಕ್ ಔಟ್ ಮಾಡೋ ಟೈಮ್ ಅಲ್ಲಿ ಕೀ ಕೊಡಕ್ಕೆ ನಮ್ಮ ಅಕ್ಕ ಹೋದ್ರು ಅವಳೊಬ್ಳೆ ಹೋಗಿದ್ವಿ ಎಲ್ಲಾ ಟಿ ಡಿ ಲ್ರು ಕಾರಲ್ಲಿ ಇದ್ರು ಎಲ್ಲಾ ಚೆಕ್ಔಟ್ ಮಾಡ್ಕೊಂಡ್ ಎಲ್ಲಾ ಬರ್ತಿದ್ವಿ ಕೀ ಕೊಡಕ್ಕ ಅಲ್ಲಿ ಹು ಅಂದ್ರೆ ಕ್ಲೀನರ್ ಹುಡ್ಗ ಏನ್ ಮಾಡಿದ್ದಾನೆ ಅವಳ ಹತ್ರ ಮಿಸ್ ಬಿಹೇವ್ ಮಾಡಿದ್ದಾನೆ ಯಾವತರ ಮೇಡಮ್ ಅಂದ್ರೆ ನೀನೇ ಹೋಗಿ ಕ್ಲೀನ್ ಮಾಡಿ ಅಂತ ಕೈ ಇಟ್ಬಿಟ್ಟಿದ್ದಾನೆ ಅವಳದು ರೂಮ್ ಅಂದ್ರೆ ರೂಮ್ ಬಾಯ್ ರೂಮ್ ಬಾಯ್ ಕೈ ಹಿಡ್ದ್ ಬಿಟ್ಟಿದಾನೆ ಇವಳ ಅಲ್ಲಿ ನಮ್ಮಅಮ್ಮ ಸಡನ್ ಆಗಿ ಎಂದ್ಕೋ ಹೋಗಿದಾರೆ ನಮ್ಮಅಪ್ಪ ನಮ್ಮಅಮ್ಮ ಅವ್ರು ನಮಗೆ ಕಾಲ್ ಮಾಡಿದ್ರು ನಿಮಿಷ ಬೇಗ ಬನ್ನಿ ಇಲ್ಲಿ ಅವ್ಳ ಅಕ್ಕ ಸ್ವಲ್ಪ ಏನ್ ಏನಿಂಗೆಲ್ಲ ನೀವು ಮಾತಾಡೋದು ಯಾರು ನೀವೆಲ್ಲ ಎಲ್ಲಾ ಈ ತರ ಇದೆಲ್ಲ ಟ್ರೀಟ್ ಮಾಡ್ತೀರಾ ರೂಮ್ ಕೊಡ್ಬೇಕಾದ್ರೆ ನೀವ್ ಹೇಳಿ ಕೇಳಿ ಕೊಟ್ಟಿದ್ರ ಈ ತರ ರೂಮ್ ಕ್ಲೀನ್ ಮಾಡು ಕೈ ಹಿಡ್ಕೊಂಡೆಲ್ಲಾ ಮಾತಾಡಿಸ್ತೀನಿ ಅಂತ ಹೇಳಿದ್ರ ನೀವು ಏನಿಂಗೆಲ್ಲ ಅಂತ ರೇಗಿದಾಳೆ ನಾವೆಲ್ಲಾ ಹೋದ್ವಿ ಫಸ್ಟ್ ನಾವ್ ಕೇಳಿದ್ವಿ ಅವ್ರ ಏನ್ ಮಾಡಿದ್ರು ಏಕಾಏಕಿ ನಮ್ಮ ಅಪ್ಪನ್ ಶರ್ಟಿ ಕೈ ಹಾಕೋದ್ರು ಓಕೆ ಇದು ರೂಮ್ ಬಾಯ್ ಮಾತ್ರ ಅಥವಾ ಹೋಟೆಲ್ ಮ್ಯಾನೇಜ್ಮೆಂಟ್ ಅಲ್ಲಿ ರೂಮ್ ಬಾಯ್ ಆತರ ಮಾಡಿದ್ವು ಯಾಕೆ ನಮ್ಮ ಅಪ್ಪನ ಕೈಗೆ ಕೈ ಹಾಕಿದ್ರು ನಮ್ಮಅಪ್ಪಾನಿಗೆ ಒಂದ್ ಹೇಟು ಹಾಕಿದ್ದಾರೆ ನಾವೆಲ್ಲ ಕೇಳಿದ್ವಿ ಫುಲ್ ಗಲಾಟಿನೂ ಆಯ್ತು ಜಗಳೂ ಆಯ್ತು ಅವ್ರ ಕಡೆಯಿಂದ ಒಂದು ರೆಸ್ಪಾನ್ಸ್ ಇಲ್ಲ ನಮ್ನೇ ರೂಮ್ ಇಂದ ಆಚೆ ಹಾಕ್ತಿದಾರೆ ಹೋಗಿ ಇಲ್ಲಿಂದ ಹೋಗಿ ನೀವು ಇನ್ಸ್ಟಾ ಲೈವ್ ಅಲ್ಲಿ ನಾನು ಬಿಟ್ಟಿದೆ ಆಲ್ರೆಡಿ ಫುಲ್ ಎಲ್ಲಾ ವಿಡಿಯೋಸ್ ಅಪ್ ಟು ಡೇಟ್ ಜಗಳ್ ಲೈವ್ ಬಿಟ್ಟಿದ್ವಿ ಅಲ್ಲಿ ಲೇಡೀಸ್ ಒಬ್ಬ ಲೇಡಿ ಬಂದ್ಬಿಟ್ಟು ಏನ್ ಮಾಡುದು ನನ್ನ ಕೈ ಇಟ್ಕೊಂಡು ನಿಲ್ಚದ್ಲು ನನ್ನ ಕೈನೇನೆ ಧರ್ಮಸ್ಥಳ ಏನು ಹೋಟೆಲ್ ಇದೆಲ್ಲ ಕಡೆ ನಂದೇ ಹೇಳೋದು ಹೆಣ್ಣು ಮಕ್ಕಳಿಗೆ ಧರ್ಮಸ್ಥಳದಲ್ಲಿ ಆದ ಕಾರಣಕ್ಕೂ ರಕ್ಷಣೆ ಇಲ್ಲ ಗೊತ್ತಾಯ್ತು ಧರ್ಮಸ್ಥಳದಲ್ಲಿ ಅವನು ಅಲ್ಲಿ ನಮ್ಮ ಹತ್ರ ಅಲ್ಲೇ ಮಾಡೋದ್ ಬಂದ್ಬಿಟ್ಟು ರೂಮ್ ಒಳಗಡೆ ಇವ್ರು ಕೂಡ ಹಾಕಿದ್ರು ಅಲ್ಲಿ ಡೋರ್ ಓಪನ್ ಮಾಡ್ತಿಲ್ಲ ಡೋರ್ ಓಪನ್ ಮಾಡ್ತಿಲ್ಲ ಬಿಡಿ ಆಚೆ ನಾವು ಮಾತಾಡ್ಬೇಕು ಈಗ ನಮ್ಮಅಮ್ಮನಿಗೆ ಅಸ್ಸೈಬಾಗ್ ಮಾತಾಡಿದ್ರು ಈಗ ನನಿಂಗ ಮಾತಾಡಿದ್ರು ಈಗ ನಮ್ಮಅಮ್ಮನ ನಿಮ್ಮಮ್ಮನೇ ಅಂತ ಅಂದ ನಮ್ಮಅಮ್ಮನತ್ರ ಹೋಗಕ್ಕಾಗುತ್ತಾ ಅವ್ನ್ಗೆ ನಮ್ಮಮ್ಮ ಅಲ್ಲೇ ಇದ್ದಾರೆ ತಾನೆ ನಾವ್ ಅಲ್ಲೇ ತೋರ್ಸಿದ್ವಿ ಹೋಗಿ ನೀನು ಮಾತಾಡಾಯ್ತು ನಮ್ಮಅಮ್ಮನ ಬೈದ್ವಿ ಆಮೇಲೆ ಮಾಡಿದ್ರು ಸ್ವಲ್ಪ ಸಮಾಧಾನ ಆಯ್ತಾ ಆಯ್ತಾ ಅವ್ರ ಯಾರು ಅಷ್ಟು ಜನ ಬಂದ್ರು ಅಷ್ಟು ಜನ ಬಂದಾಗ್ಲೇ ವಿಡಿಯೋ ಮಾಡ್ಬಿಟ್ಟು ಹಾಕಿರೋದನ್ನ ಧರ್ಮಸ್ಥಳದಲ್ಲಿ ರಕ್ಷಣೆ ಇಲ್ಲ ನಮ್ಗೆ ನಾನೇ ಹೇಳೋದು ವಂದೇನೆ ಈ ಮೀಡಿಯಾದವ್ರಿಗೆ ಹೇಳೋದು ಒಂದೇ ಧರ್ಮಸ್ಥಳ ಕ್ಷೇತ್ರ ಹೌದು ಒಪ್ಕೋತೀವಿ ಇಲ್ಲ ಅಂತ ಅಲ್ಲ ಹೆಣ್ಮಕ್ಳಗ್ ರಕ್ಷಣೆ ಇಲ್ಲ ಅಂದ್ಮೇಲೆ ಒಬ್ಬೊಬ್ರು ಹೆಣ್ಮಕ್ಳು ದೇವಸ್ಥಾನ

ಸೇಫ್ ಆರಾಮ್ ಇದಾರಲ್ಲ ನಿಮ್ಮ ಅವಳು ಮೇಡಂ ಇಲ್ಲ ಅಂತ ನಿಮ್ ವಾಯ್ಸ್ ತುಂಬಾ ಬ್ರೇಕ್ ಆಗ್ತಾ ಇದೆ ಈ ತರ ಕುಲ್ಗೆಟ್ಟಿರೋ ಜನಗಳಿರ್ತಾರೆ ಅಂತಾನ ಅವರು ರೊಕ್ಕ ತಂಗಿರ್ ಜೊತೆ ಮ್ಯಾಮ್ ಇವಾಗ ಫುಟೇಜ್ ಇದ್ರೆ ಬೇಕಾದ್ರೆ ತಕ್ಕ ನೀವು ನನ್ನ ರೂಮ್ ಡೋರ್ ಕಾಲಲ್ಲಿ ಓದಿದ್ದೀನಿ ತೆಗ್ಯಕ್ ಹೋಗ್ಬಿಟ್ಟಿಲ್ಲ ಅಷ್ಟು ಜನ ಸುತ್ತ ಹಾಕಂದ್ರು ನಮ್ಗಳ ಮೇಲೆ ಅವನ್ ಪ್ರೊಟೆಕ್ಟ್ ಮಾಡ್ತಿದ್ದಾರೆ ಇಂತ ಕಿತ್ತೋಗಿರೋ ಜನ ಇಂತ ಸೂಳೆ ಮಕ್ಳು ಇದ್ರನೆ ಹೆಣ್ಣು ಮಕ್ಳಿಗೆ ರಕ್ಷಣೆ ಇಲ್ಲ ಹೌದೌದು ಮ್ಯಾಮ್ ನಿಜ ನಾನು ಒಬ್ಳು ಎಜುಕೇಟೆಡ್ ಇವತ್ತು ನಾನು ಒಂದ್ ಹುಡುಗಿಯಾಗ ಮದ್ವೆ ಆಗಿ ಆ ಕ್ಷೇತ್ರದಿಂದ ಬರ್ತಾ ಇದೀನಿ ಅಂದ್ರೆ ನಾವು ನೆಮ್ಮದಿಯಿಂದ ಖುಷಿಯಿಂದ ಬಂದಿರ್ತೀವಲ್ವಾ ಒಂದು ಡಿಸ್ಕೌಂಟ್ ಮಾಡಿ ಕೊಡ್ತಾರ ಏನಾದ್ರು ಒಂದ್ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರ ಪ್ರತಿ ಒಂದ್ಗೂ ದುಡ್ಡು ಡಿಸ್ಕೌಂಟ್ ತಾನೆ ಹೌದು ಹೌದು ಈ ತರ ಮಾಡ್ಬೇಕು ಏನಕ್ಕೆ ತರ ಮಾಡ್ಬೇಕು ಹೆಣ್ಮಕ್ಳಿಗೆ ಇವತ್ತು ಈಗ ನಮ್ಮ ಅಕ್ಕನಿಗೆ ನಾವ್ ಇದೀವಿ ಹೌದು ನಮ್ ಫ್ಯಾಮಿಲಿ ಇತ್ತು ನಮ್ಮನೆ ಒಬ್ಳೆ ಹೋಗಿ ಹೆಚ್ಚು ಇವ್ರು ಬಂದ್ ಮನೆಗೆ ಆನ್ಸರ್ ಒಂದ್ ಹೇಳ್ತೀನಿ ಯಾರೋ ಸೌಜನ್ಯ ಕೇಸು ಆ ಕೇಸ್ ಇವತ್ತು ನನ್ ಮನೆ ಫ್ಯಾಮಿಲಿ ಇವತ್ ನನಗೆ ಎಕ್ಸಾಂಪಲ್ ಆಗಿದೆ ಹೌದು ಇಂತ ಕಿತ್ತೋಗಿರೋ ಜನ ಧರ್ಮಸ್ಥಳದಲ್ಲಿ ಇದ್ದಾರೆ ಇಂತ ಲೋಫರ್ಗಳು ಇದ್ದಾರೆ ನಾವು ಕ್ಷೇತ್ರಕ್ಕೆ ಬಯೋದಲ್ಲ ಅಲ್ಲಿರೋ ಜನಗಳ್ ಹೋಗಿಬೇಕು ಅಂದ್ರೆ ಹೌದು ಕಮಿಟಿ ಅವ್ರಿಗೆ ಇಟ್ಕೊಂಡು ಕೇಳ್ಬೇಕು ಕಮಿಟಿ ಸ್ಟ್ರಿಕ್ಟ್ ಆಗಿದ್ರೆ ಇದೆಲ್ಲ ಆಗದೆ ಇಲ್ಲ ಹೌದು ಮಾಮ ಹೌದು ನಿಜ ಬೇಕಾದ್ರೆ ಮೇಡಮ್ ನೀವು ಬನ್ನಿ ನನ್ನ ಬೇಕಾದ್ರೆ ನಾನು ನೇಟಿವ್ ಅಡ್ರೆಸ್ ಕೊಡ್ತೀನಿ ಬನ್ನಿ ನನ್ನ ನಮ್ಮಪ್ಪನ್ಗೆ ಏನಾದ್ರು ಹೆಚ್ಚು ಕಮ್ಮಿ ಅವ್ರಿಗೆ ಐ ಬಿ ಪಿ ಅವ್ರಿಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರ್ ತಗೋತಾರೆ ಮ್ಯಾಮ್ ನಾನ್ ನಿಮ್ಗೆ ಒಂದ್ ಏನ್ ಹೇಳ್ತೀನಿ ಗೊತ್ತಾ ನೀವ್ ಬೇರೆ ಬೇರೆ ಈ ಏನ್ ಮೀಡಿಯಾ ಇದೆ ಇವಾಗ ನಾವು ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಇಂದ ಮಾತಾಡ್ತಿದೀವಿ ಆಯ್ತಾ ಇವಾಗ ಬೇರೆ ಏನ್ ಮೀಡಿಯಾ ಟಿವಿನ ಏನು ಪಬ್ಲಿಕ್ ವಾಟ್ ಎವರ್ ಇಟ್ ಈಸ್ ಆಯ್ತಾ ಅವರೆಲ್ಲ ನಿಮ್ ನಿಮ್ ಕೇಸ್ ನ ಬೇರೆ ತರಾನೇ ಡೈವರ್ಟ್ ಮಾಡ್ಬಿಡ್ತಾರೆ ಸೊ ಬಿ ವೆರಿ ಕ್ಯಾರ್ಡ್ ಸೋಷಿಯಲ್ ಮೀಡಿಯಾಗ ನಾನು ಸೋಶಿಯಲ್ ಮೀಡಿಯಾದಲ್ಲಿ ಮೇಡಮ್ಮ ನೆಂಟಿಗೆ ಫಾಲೋವರ್ಸ್ ಅವ್ರ ಇಲ್ಲ ಅಂತ ಹೇಳಲ್ಲ ಅಲ್ಲಿ ವಿತ್ ಲೈವ್ ನನ್ ಬಿಟ್ಟಿ ನಾನು ಮಾಡಿದ ಒಳ್ಳೆ ಕೆಲಸ ಮಾಡಿದೀರ ಮ್ಯಾಮ್ ಯಾರ ಮೇಡಂ ಪೊಲೀಸ್ ಸಪೋರ್ಟ್ ಬರಲ್ಲ ಹ ಹೌದು ಹೌದು ರಕ್ಷಣಾ ವೇದಿಕೆಯರು ಬರಲ್ಲ ನಮ್ಗೆ ಸ್ಟ್ಯಾಂಡ್ ತಗೊಂಡ್ ನಿಂತ್ಕೊಂಡ್ರೆ ಹೆಣ್ಮಕ್ಳು ಯಾವತ್ತಿದ್ರು ಮೇಲ್ ಬರಕ್ ಆಗೋದು ಹೆಣ್ಮಕ್ಳು ಯಾವಾಗ ಹೋಗ್ತಿವಿ ಅಲ್ಲೇ ನಮ್ ಜೀವನ ಎಕ್ಟ್ ಆಗುತ್ತೆ ನಾನು ಲೈವ್ ಲೊಕೇಶನ್ ಕಳಿಸ್ತೀನಿ ನನ್ನ ಮನೆ ಅಡ್ರೆಸ್ ಕೊಡ್ತೀನಿ ನಿಮ್ಗೆ ಏನೇ ಬೇಕು ಅಂದ್ರೆ ಬನ್ನಿ ನಮ್ಮ ಅಪ್ಪ ಅಮ್ಮ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಏನ್ ಮಾಡ್ಬೇಕು ಅಂತ ನಿಮ್ ಅಡ್ರೆಸ್ ಎಲ್ಲ ನನಗೆ ಕಳ್ಸಿರಿ ವಾಟ್ಸ್ಆಪ್ ಅಲ್ಲಿ ಇದೇ ನನ್ನ ನಂಬರ್ ಸೇವ್ ಮಾಡ್ಕೊಳ್ಳಿ ಕಲ್ಸಿ ಬಟ್ ಹುಷಾರಾಗಿ ಗಿರಿ ಆಯ್ತಾ ಇವಾಗ ನೀವ್ ಹೊರಟ್ರ ಧರ್ಮಸ್ಥಳದಿಂದ ನಾನ್ ಧರ್ಮಸ್ಥಳದಿಂದ ಆಂದ ಹೊರತಿದೀವಿ ಮೇಡಮ್ ನಾವು ಓಕೆ ಮ್ಯಾಮ್ ಇವತ್ತನೆ ಮದ್ವೆ ಆಗಿದೀರಾ ಹುಷಾರು ಟೇಕ್ ಕೇರ್ ನೀವ್ ಸ್ವಲ್ಪ ಸಮಾಧಾನ ಆಗಿ ಎಲ್ಲಾ ಆರಾಮಾಗತ್ತೆ ಮೇಡಮ್ ನಮ್ಗೆ ನೀವೇ ಸಪೋರ್ಟ್ ಆಗಿ ನಿಂತಿ ಮಾಡ್ಕೊಡಿ ಮೇಡಮ್ ಸಪೋರ್ಟ್ ಬೇಕು ನಿಮ್ಗೆ ಎಲ್ ಬಂದ್ ನಾವ್ ಹೇಳ್ಬೇಕು ಮೀಡಿಯಾ ಬಂದ್ ಅಂದ್ರೆ ವರ್ಡ್ಸ್ ಮೇಲ್ ಇರಬೇಕು ಅಷ್ಟೇ ಇದೇ ವರ್ಡ್ಸ್ ಇವಾಗ ನೀವ್ ಏನ್ ಇಷ್ಟು ಧೈರ್ಯ ನಿಮ್ಗೆ ನಮ್ ಬಗ್ಗೆ ವಿಚಾರಸ್ಕೊಳಿ ತಪ್ಪಿದ್ರೆ ನಾವ್ ತಪ್ಪು ಅಂತಾನೆ ಹೇಳೋದು ತಪ್ಪು ಅಂತಾನೆ ಹೇಳ್ತೀವಿ ನಿಮ್ ಬಾಡಿಗೆ ತಿಕ್ಲು ಬಂದಿಲ್ಲ ಯಾಕೆ ಇನ್ಸ್ಟಾಗ್ರಾಮ್ ಲೈವ್ ಬಿಡ್ಕೊಂಡು ನನ್ ಫ್ಯಾಮಿಲಿ ಎಲ್ಲಾ ಎದ್ರ ಅಪ್ಪ ಅಮ್ಮನ್ ಸೇಫ್ ಆಗಿ ನಾವ್ ತಗೋಳೋದ್ ನಾವ್ ಇರೋದು ಮೇಡಮ್ ಇತರ ಹೆಣ್ಮಕ್ಳು ಹೌದು ನಮ್ಗೆ ಕಣ್ಣ ಮಕ್ಳು ಅಂತ ನಮ್ಮ ಮನೇಲಿ ಯಾರು ಇಲ್ಲ ನಾನು ನಮ್ಮ ಅಕ್ಕ ಇದ್ದರೆ ಇರೋದು ಅದು ಅವಳಿಗೆ ಹೆಚ್ಚು ಕಮ್ಮಿ ಆದ್ರೆ ಯಾರು ನೋಡ್ತಾರೆ ಹೌದು ಓ ಮ್ಯಾಮ್ કોನೆಗೂ ಎಂಡ್ ಮೇಡಂ ಆಚೆ ಬರ್ಲೇ ಇಲ್ವಾ ಅವರು ಆಚೆ ಬಂದಿಲ್ಲ ಆ ಯಾರು ಆ ನೀವು ವಿಡಿಯೋ ಮಾಡ್ಕೊಳ್ಳ ಮಾಡ್ಕೊಬೇಕಾಗಿತ್ತು ಮೇಡಂ ನಮ್ಮ ಅಕ್ಕ ಏನಾದ್ರು ಮಾಡಿದ್ರೆ ನಾನು ಕಳಿಸ್ಕೊಡ್ತೀನಿ ನೀವು ನಂಬರ್ ಕಳಿಸ್ಕೊಡಿ ಆಯ್ತಾ ನನ್ ಇದ್ರೆ ಕಳ್ಸ್ಕೊಡ್ತೀನಿ ಇವಾಗ ಲೈವಲ್ ನಾವ್ ಏನೇನ್ ಮಾತಾಡಿದೀವಿ ಏನೇನ್ ಬೈದಿದೀವಿ ಬೇಕಾದ್ರೆ ಅದ್ನಾಗ ನಾನ್ ಕಳ್ಸ್ ಫಾರ್ವರ್ಡ್ ಮಾಡ್ಕೊಂಡು ಇದೇ ನಂಬರ್ ವಾಟ್ಸ್ಆಪ್ ಬೈದಿದೀವಿ ಮೇಡಮ್ ಇಲ್ಲ ಅಂತ ಹೇಳಲ್ಲ ನಾವು ಕೆಟ್ಟ ಮಾತಾ ಬೈದಿದೀವಿ ಏನೂ ಬಂದ್ ನಮ್ಮ ಮನೆ ಹೆಣ್ಮಕ್ಳಿಗ್ ಆಗಿರೋದು ನನ್ನ ಮನೆ ಹಾಕೊಂಡ್ ಆಗಿರೋದು ಬೇರವ್ರು ಯಾರು ಆಗಿದ್ರೆ ನಾವು ಮಾತಾಡ್ಬೋದಾಯ್ತು ಯಾರು ಇದ್ರ ಬಗ್ಗೆ ಹೆಣ್ಮಕ್ಳು ಧ್ವನಿ ಎತ್ತಿಲ್ಲ ನಾವ್ ಎತ್ತಿ ಬೇಕಾದ್ರೆ ಮಾತಾಡ್ತೀವಿ ಹೌದು ಯಾ ಹೆಣ್ಮಕ್ಳುನು ಮಾತಾಡಲ್ಲ ಧ್ವನಿ ಎತ್ತಿ ಹೌದು ಅವ್ರ ಮನೆ ಹೆಣ್ಮಕ್ಳು ಯಾರ್ದೋ ಮನೆ ಅಂತಾರೆ ಇವತ್ತು ನನ್ನ ಮನೇಲಿ ಆಗೈತೆ ದಿನ ಆಗುತ್ತೆ ಅವ್ರಿಗೆ ಅವ್ರ ಮನೆ ಹೆಣ್ಮಕ್ಳಿಗ ಆಗೋ ಅವ್ರಿಗೂ ಅವ್ರ ವಾಯ್ಸ್ ರೇಸ್ ಮಾಡಲ್ಲ ಮೇಡಮ್ ಯಾರ್ಗೋ ಆಗಿದೆ ಅಲ್ವಾ ಅಂತಾನೆ ಸುಮ್ಮನೆ ಇರ್ತಾರೆ ಇದೆಲ್ಲ ಎಲ್ರಿಗೂ ಗೊತ್ತಾಗ್ಬೇಕು ಏನ್ ನಡೀತಾ ಪ್ರಪಂಚ ಹೆಂಗಿದೆ ಅಂತ ಗೊತ್ತಾಗ್ಬೇಕು ಸೊ ಮೇಡಮ್ ನಿಮ್ ನಿಮ್ದು ವಿಡಿಯೋ ಏನಿದೆ ನೀವು ಲೈವ್ ಬಿಟ್ಟಿದ್ದು ಅದು ವೈರಲ್ ಆಗ್ತಿದೆ ಜಾಸ್ತಿ ಜಾಸ್ತಿ ರೀಚ್ ಆಗ್ತಾ ಇದೆ ಸೊ ನೀವ್ ಸ್ವಲ್ಪ ಹುಷಾರಾಗಿರಿಯಾ ರ್ಯಾಂಡಮ್ ಕಾಲ್ಗೆ ರ್ಯಾಂಡಮ್ ಇದಕ್ಕೆ ಹುಷಾರಾಗಿದ್ಯಾಡ ಯಾವ ಕಾಲ್ ನಾನು ರಿಸೀವ್ ಮಾಡಲ್ಲ ನಾನು ನಾನು ಹೋಗಿ ನಮ್ ತಾಲೂಕಲ್ಲಿ ನನ್ನ ಕಂಪ್ಲೇಂಟ್ ಕೊಟ್ಟೆ ಇಲ್ಲ ನೀವು ಬರ್ತೀನಿ ಅಂದ್ರೆ ಬನ್ನಿ ಅಡ್ರೆಸ್ ನೋಡ್ ಕೊಡ್ತೀವಿ ಮನೆಗೆ ಬರ್ತೀನಿ ಕಲ್ಸ್ಕೊಡ್ತೀನಿ ಮೇಡಮ್ ನನ್ಗೆ ನನ್ನ ಹೆಲ್ಪ್ ಗೆ ನಿಮ್ಗೆ ಏನ್ ಹೆಲ್ಪ್ ಬೇಕೋ ಅವ್ರಿಗೆ ಕಲ್ಸ್ಕೊಡ್ತೀನಿ ನಾನು ಬೇಕಾರೆ ಮೇಡಮ್ ನಿಮ್ದಾದ್ರ ಮೀಡಿಯಾ ಇದೆಯಾ ಇಲ್ಲ ಲೈವ್ ಏನಾರು ಯೂಟ್ಯೂಬ್ ಚಾನಲ್ ಇದ್ಯಾ ನಮ್ ಮನೆಗೆ ಬನ್ನಿ ಏನ್ ಇಂಟರ್ವ್ಯೂ ಬೇಕು ತಗೊಳ್ಳಿ ನಾವು ಕೊಡೋದು ಶ್ಯೋರ್ ಶೋರ್ ಮ್ಯಾಮ್ ಶೋರ್ ಮ್ಯಾಮ್ ಇವಾಗ ನೀವು ಸ್ವಲ್ಪ ಹುಷಾರಾಗಿರಿ ಕಾಮ ಆಗಿರಿ ಸೊ ನಂಗೆ ಏನನ್ನ ವಿಡಿಯೋ ಇದೆ ಅಲ್ಲ ಅದೆಲ್ಲ ನೀವು ನಮ್ ವಾಟ್ಸ್ಅಪ್ ಮಾಡ್ಕೊ ಮಾಡ್ಕೊಡಿ ಇದೇ ನಂಬರ್ ನಲ್ಲಿ ಓಕೆ ಅಲ್ಲಿ ಹಾಯ್ ಅಂತ ಮೆಸೇಜ್ ಹಾಕಿ ನಾವ್ ಕಳಿಸ್ಕೊಡಿ ಓಕೆ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಮ್ಯಾಮ್ ನಿಮ್ ಹೆಸರು ಹೇಳಿ ಇನ್ನೊಂದ್ ಸತಿ ಆ ನನ್ ಹೆಸ್ರು